ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ಐತಿಹಾಸಿಕ ವಿಜಯನಗರ ಸಾಮ್ರಾಜ್ಯದ ಮುಖ್ಯ ಬಾಗಿಲು ಆನೆಗುಂದಿ ಉತ್ಸವ ಜರುಗಲಿದ್ದು, ಇಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಅವರ ನೇತೃತ್ವದಲ್ಲಿ ಆನೆಗುಂದಿ ಉತ್ಸವದ ಲಾಂಛನ ಬಿಡುಗಡೆ ಮಾಡಲಾಯಿತು. ಹೌದು, ಕನಕಗಿರಿ ಉತ್ಸವದ ಬೆನ್ನಲ್ಲೇ ಇದೀಗ ಕೊಪ್ಪಳದ ಭತ್ತದ ನಾಡು ಗಂಗಾವತಿ ಐತಿಹಾಸಿಕ ವಿಜಯನಗರ ಸಾಮ್ರಾಜ್ಯದ ಗತವೈಭವ ಸಾರುವ ತುಂಗಭದ್ರಾ ತಟದ ಆನೆಗುಂದಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದ್ದು, ಇದೇ ಮಾರ್ಚ್ ಹನ್ನೊಂದು ಹಾಗೂ ಹನ್ನೆರಡು ಎರಡು ದಿನಗಳ ಕಾಲ ಉತ್ಸವ ನಡೆಯಲಿದ್ದು, ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಈ ಹಿನ್ನೆಲೆ ಅಧಿಕೃತವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಹಾಗೂ ಗಂಗಾವತಿ ಶಾಸಕ ಜನಾರ್ದನ ರೆಡ್ಡಿ ಆನೆಗುಂದಿ ಉತ್ಸವದ ಲಾಂಛನ ಬಿಡುಗಡೆ ಮಾಡಿದರು. ಇಂದು ನಡೆದ ಜಿಲ್ಲಾಡಳಿತದ ಆನೆಗುಂದಿ ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ಲಾಂಛನ ಉದ್ಘಾಟಿಸಿ ಮಾತನಾಡಿದ ಸಚಿವ ಶಿವರಾಜ ತಂಗಡಗಿ, ಸಾರ್ವಜನಿಕರು ಉತ್ಸವದ ಯಶಸ್ವಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಕನಕಗಿರಿ ಉತ್ಸವದ ಸಿದ್ಧತೆ ನಡೆಸಿದ ಹದಿನೆಂಟು ತಂಡಗಳೇ ಇಲ್ಲಿ ಕೂಡ ಕಾರ್ಯನಿರ್ವಹಿಸುತ್ತಾರೆ. ಕನಕಗಿರಿ ಉತ್ಸವವನ್ನು ಯಶಸ್ವಿಗೊಳಿಸಿದಂತೆ ಆನೆಗುಂದಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಆನೆಗುಂದಿ ಉತ್ಸವವನ್ನು ಅರ್ಥ ಗರ್ಭಿತ ಹಾಗೂ ವಿಜೃಂಭಣೆಯಿಂದ ಆಚರಿಸಲು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಆನೆಗುಂದಿ ಉತ್ಸವವನ್ನು ಆನೆಗುಂದಿ ಹೊರಭಾಗದ ತಳವಾರ ಘಟ್ಟದ ರಸ್ತೆಯಲ್ಲಿ ಆಚರಿಸಲಾಗುವುದು. ಉತ್ಸವದ ಮುಖ್ಯ ವೇದಿಕೆ ಆನೆಗುಂದಿ ಸಂಸ್ಥಾನದ ರಾಜವಂಶಸ್ಥರಾದ ಶ್ರೀ ರಂಗದೇವರಾಯಲು ಅವರ ಹೆಸರಿಡಲು ನಿರ್ಧರಿಸಲಾಗಿದೆ. ಹನುಮ ಜನ್ಮಸ್ಥಳವಾದ ಐತಿಹಾಸಿಕ ಅಂಜನಾದ್ರಿ ಬೆಟ್ಟ, ಕಿಷ್ಕಿಂದೆ, ಸುಗ್ರೀವ, ರಾಮಭಕ್ತೆ ಶಬರಿಯ ಹಾಗೂ ಐತಿಹಾಸಿಕ ತಾಣಗಳನ್ನು ಹೊಂದಿರುವ ಈ ಭಾಗದ ಸಂಸ್ಕೃತಿಯನ್ನ ಕಲಾವಿದರಿಂದ ನಾಟಕ ಮತ್ತು ನೃತ್ಯ ರೂಪಕಗಳೊಂದಿಗೆ ಅನಾವರಣಗೊಳಿಸುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಗತ ವೈಭವವನ್ನು ಸಾರಲು ಹೆಚ್ಚಿನ ಗಮನ ಹರಿಸಲಾಗಿದೆ. ಉತ್ಸವದ ಮೊದಲ ದಿನದ ಪ್ರಖ್ಯಾತ ಗಾಯಕರಾದ ಹಂಸಲೇಖ, ನಟ ಧ್ರುವ ಸರ್ಜಾ ಸೇರಿದಂತೆ ರಾಜ್ಯದ ಮತ್ತು ಸ್ಥಳೀಯ ಖ್ಯಾತ ಕಲಾವಿದರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಎರಡನೇ ದಿನ ನಟ ಶ್ರೀ ಮುರಳಿ, ಗಾಯಕ ಅರ್ಜುನ್ ಜನ್ಯ, ನಿರೂಪಕಿ ಅನುಶ್ರೀ ಸೇರಿದಂತೆ ಇತರ ಕಲಾವಿದರು ಹಾಗೂ ಕಲಾ ತಂಡಗಳಿಂದ ಸಂಗೀತ, ನೃತ್ಯ, ಭರತನಾಟ್ಯ ಒಳಗೊಂಡಂತೆ ವಿಭಿನ್ನ ರೀತಿಯ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಜನಾರ್ದನ ರೆಡ್ಡಿ ವಿವರಿಸಿದರು.
ಮತ್ತು ಜಿಲ್ಲೆಯಲ್ಲಿರುವಂಥ ಎಲ್ಲ ಮಾಧ್ಯಮ ಮಿತ್ರರು ಕನಕಗಿರಿ ಉತ್ಸವಕ್ಕೆ ಉತ್ಸವಕ್ಕೆ ಬಂದಿದ್ದೀರಿ. ಎಲ್ಲ ರೀತಿ ನಿಮ್ಮ ಸಹಾಯ ಸಹಕಾರವನ್ನು ಮಾಡಿದ್ದೀರಿ ಮತ್ತು ಒಳ್ಳೊಳ್ಳೆ ಸುದ್ದಿಗಳನ್ನು ಬಿತ್ತರಿಸಿದ್ದೀರಿ. ಕೆಲವೊಂದಿಷ್ಟು ಕೆಟ್ಟದ್ದು ಬಿತ್ತರಿಸಿದ್ದು ಸತ್ಯಾಸತ್ಯತೆಯನ್ನು ಬಿತ್ತರಿಸಿದ್ದೀರಿ. ಬಹಳ ವಿಶೇಷವಾಗಿ ನಿಮಗೆ ಆ ಕ್ಷೇತ್ರದ ಶಾಸಕನಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ತೀನಿ, ಧನ್ಯವಾದಗಳನ್ನು ಹೇಳ್ತೀನಿ.
ಈಗಾಗಲೇ ಸನ್ಮಾನ್ಯ ಸಚಿವರು ಸಹೋದರರಾಗಿರುವ ಶಿವರಾಜ್ ತಂಗಡಗಿ ಅವರು.
ಇವತ್ತು ಲೋಗೋ ಬಿಡುಗಡೆ ಮಾಡೋದ್ರ ಮೂಲಕ ಆನೆಗೊಂದಿ ಉತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ತಿಳಿಸುತ್ತಾ, ವಿಶೇಷವಾಗಿ ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು ಏನು ಕಾರ್ಯಕ್ರಮಗಳಾಗುತ್ತೆ ಅನ್ನೋ ವಿಷಯದಲ್ಲಿ ಅವತ್ತು ಚಿತ್ರನಟರು ನಾಯಕ ನಟ ಆಗಿರುವಂಥ ಧ್ರುವ ಸರ್ಜಾ ಅವರು ಹನುಮಂತ ಭಕ್ತರಾಗಿರೋ ಕಾರಣ ಮತ್ತು ನನಗೆ ಬಹಳಷ್ಟು ಚಿರಪರಿಚಿತರು, ಅಂದರೆ ಪರಿಚಿತರು ಅವರ ಇಡೀ ಕುಟುಂಬನೇ. ಹಾಗಾಗಿ ಅವರಲ್ಲಿ ನಾನು ಮನವಿ ಮಾಡಿದ ತಕ್ಷಣ ಧ್ರುವ ಸರ್ಜಾ ಅವರು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಪ್ಪಿಕೊಂಡಿದ್ದಾರೆ.
ವಾಯ್ಸ್ ಬರಲ್ಲ ನಮ್ದು ಈ ಕಡೆ.
ಮತ್ತು ಹಂಸಲೇಖ ಅವರು ಮೊದಲನೇ ದಿವಸ.
ಸೌಂಡ್ ಬರಲ್ಲ ರಾಜಿಗ.
ಇಡೀ ನಮ್ಮ ಆನೆಗೊಂದಿ ಒಂದು ವಿಷಯದಲ್ಲಿ ಪೌರಾಣಿಕವಾಗಿ ಮತ್ತು ಚಾರಿತ್ರಿಕವಾಗಿ ಎಲ್ಲ ಘಟನೆಗಳನ್ನು ಒಂದು ಕಥಾರೂಪ ಅಂದರೆ ನೃತ್ಯ ರೂಪದಲ್ಲಿ ಒಂದು ಸಂಗೀತವನ್ನು ಜೋಡಿಸಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂದರೆ ರಾಮಲಕ್ಷ್ಮಣರಿಗೆ ಆಗಮಿಸಿರುವಂಥ ಸಂದರ್ಭದಲ್ಲಿ ಅವರೇನು ಆಂಜನೇಯನ ಅವರು ಭೇಟಿ ಮಾಡಿರುವಂಥದ್ದು ಮತ್ತು ಸುಗ್ರೀವನ ಭೇಟಿ ಮಾಡಿರೋದು, ವಾಲಿ ವಧೆ ಆಗಿರುವಂಥ ಒಂದು ವಿಚಾರ ಆಗಿರ್ಬೋದು.
ನೃತ್ಯ ರೂಪಕ
ನಂತರ ಪಾರ್ವತಿ ದೇವಿ ಏನು ಪಂಪ ದೇವಿ ಹೆಸರಲ್ಲಿ ಅಲ್ಲಿ ಏನು ತಪಸ್ಸು ಮಾಡಿ ಶಿವನ ಬಳಸಿದ್ದಾರೆ, ಆ ಒಂದು ವಿಷಯ ಜೊತೆಯಲ್ಲಿ ವಿದ್ಯಾರಣ್ಯರು ಏನಲ್ಲಿ ಹಕ್ಕಬುಕ್ಕರ ಜೊತೆಯಲ್ಲಿ ಏನು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದಾರೆ, ಇದೆಲ್ಲದನ್ನು ಕೂಡ ಒಳಗೊಂಡು ಒಂದು ಒಳ್ಳೆಯ ಒಂದು ಸಂಗೀತ ನೃತ್ಯ ಕಥಾರೂಪಕವನ್ನು ಒಂದು ತಾಸು ಅವ್ರು ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಸಂಗೀತ ಕಾರ್ಯಕ್ರಮ ಕೂಡ ಇರುತ್ತೆ. ಅವತ್ತು ಸುಮಾರು ಕಲಾವಿದರು ಅಂದರೆ ದೊಡ್ಡ ದೊಡ್ಡ ಅಂದರೆ ನಮ್ಮ ದೇಶ ವಿದೇಶಗಳಲ್ಲಿ ಕೂಡ ಒಂದು ಪ್ರದರ್ಶನ ಮಾಡಿರುವಂಥ ಕಲಾವಿದರ ಜೊತೆಯಲ್ಲಿ ಭರತನಾಟ್ಯ ಕೂಚಿಪುಡಿ ಮತ್ತು ಕೆಲವೊಂದು ವಿಶೇಷವಾಗಿರುವಂಥ ಕಾರ್ಯಕ್ರಮಗಳು ಕೂಡ ಅವತ್ತು ನಡೀತಾ ಇದೆ. ಅಂದರೆ ಇನ್ನೂ ಕೆಲವೊಂದು ಕಾರ್ಯಕ್ರಮಗಳು ವಿವರ ನಾನು ನಿಮಗೆ ನಾಡಿದ್ದು ಕೊಡಲಿ ಕೊಡಲಿಕ್ಕಾಗುತ್ತೆ. ಅಂದರೆ ಪ್ರಮುಖವಾಗಿರುವಂಥ ವಿಚಾರಗಳು ಹೇಳ್ತಾ ಇದ್ದೀನಿ. ಎರಡನೇ ದಿನ ಶ್ರೀಮುರಳಿ ಅವರು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಅರ್ಜುನ್ ಜನ್ಯ ಅವರು ಅವರ ಒಂದು ಕಲಾತಂಡ ಅಂದರೆ ಏನು ಮ್ಯೂಸಿಕ್ ಇದೆಲ್ಲ ಕೂಡ ಬರ್ತಾ ಇದ್ದಾರೆ. ಸಿಂಗರ್ಸ್ ಎಲ್ಲ ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ಎಲ್ಲ ಗಾಯಕರು ಗಾಯಕಿಯರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಆಲ್ಮೋಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಮಂಗ್ಲಿ ಅವರ ಜೊತೆಯಲ್ಲಿ ಮತ್ತು ಎಲ್ಲ ನಮ್ಮ ಅನುರಾಧ ಭಟ್ ಆಗಿರ್ಬೋದು, ಅನನ್ಯ ಭಟ್ ಅವರಾಗಿರ್ಬೋದು, ಎಲ್ಲರೂ ಬರ್ತಾ ಇದ್ದಾರೆ. ಮತ್ತು ಆ್ಯಂಕರ್ ವಿಷಯದಲ್ಲಿ ಅನುಶ್ರೀ ಅವರು ಟೋಟಲ್ ಪ್ರೋಗ್ರಾಮ್ಗಳನ್ನ ಮೊದಲನೇ ದಿನ ನಿರಂಜನ ಅವರು, ಎರಡನೇ ದಿನ ಅನುಶ್ರೀ ಅವರು ಆ ಕಾರ್ಯಕ್ರಮ ನಿರೂಪಣೆ ಮಾಡುವಂಥದ್ದು. ಉಳಿದಿರುವಂಥ ಕಾರ್ಯಕ್ರಮಗಳನ್ನ ನಾನು ನಿಮಗೆ ನಾಡಿದ್ದು ವಿವರವಾಗಿ ಪಟ್ಟಿ ಕೊಡಲಿಕ್ಕೆ ಆಗುತ್ತೆ. ಈಗಾಗಲೇ ಸನ್ಮಾನ್ಯ ಸಚಿವರು ಸಹೋದರರಾಗಿರುವ ಶಿವರಾಜ್ ತಂಗಡಗಿ ಅವರು ಇವತ್ತು ಲೋಗೋ ಬಿಡುಗಡೆ ಮಾಡೋದ್ರ ಮೂಲಕ ಆನೆಗೊಂದಿ ಉತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ತಿಳಿಸುತ್ತಾ, ವಿಶೇಷವಾಗಿ ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು ಏನು ಕಾರ್ಯಕ್ರಮಗಳಾಗುತ್ತೆ ಅನ್ನೋ ವಿಷಯದಲ್ಲಿ ಅವತ್ತು ಚಿತ್ರನಟರು ನಾಯಕ ನಟ ಆಗಿರುವಂಥ ಧ್ರುವ ಸರ್ಜಾ ಅವರು ಹನುಮಂತ ಭಕ್ತರಾಗಿರೋ ಕಾರಣ ಮತ್ತು ನನಗೆ ಬಹಳಷ್ಟು ಚಿರಪರಿಚಿತರು, ಅಂದರೆ ಪರಿಚಿತರು ಅವರ ಇಡೀ ಕುಟುಂಬನೇ. ಹಾಗಾಗಿ ಅವರಲ್ಲಿ ನಾನು ಮನವಿ ಮಾಡಿದ ತಕ್ಷಣ ಧ್ರುವ ಸರ್ಜಾ ಅವರು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಪ್ಪಿಕೊಂಡಿದ್ದಾರೆ.
ವಾಯ್ಸ್ ಬರಲ್ಲ ನಮ್ದು ಈ ಕಡೆ.
ಮತ್ತು ಹಂಸಲೇಖ ಅವರು ಮೊದಲನೇ ದಿವಸ.
ಸೌಂಡ್ ಬರಲ್ಲ ರಾಜಿಗ.
ಇಡೀ ನಮ್ಮ ಆನೆಗೊಂದಿ ಒಂದು ವಿಷಯದಲ್ಲಿ ಪೌರಾಣಿಕವಾಗಿ ಮತ್ತು ಚಾರಿತ್ರಿಕವಾಗಿ ಎಲ್ಲ ಘಟನೆಗಳನ್ನು ಒಂದು ಕಥಾರೂಪ ಅಂದರೆ ನೃತ್ಯ ರೂಪದಲ್ಲಿ ಒಂದು ಸಂಗೀತವನ್ನು ಜೋಡಿಸಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂದರೆ ರಾಮಲಕ್ಷ್ಮಣರಿಗೆ ಆಗಮಿಸಿರುವಂಥ ಸಂದರ್ಭದಲ್ಲಿ ಅವರೇನು ಆಂಜನೇಯನ ಅವರು ಭೇಟಿ ಮಾಡಿರುವಂಥದ್ದು ಮತ್ತು ಸುಗ್ರೀವನ ಭೇಟಿ ಮಾಡಿರೋದು, ವಾಲಿ ವಧೆ ಆಗಿರುವಂಥ ಒಂದು ವಿಚಾರ ಆಗಿರ್ಬೋದು.
ನೃತ್ಯ ರೂಪಕ
ನಂತರ ಪಾರ್ವತಿ ದೇವಿ ಏನು ಪಂಪ ದೇವಿ ಹೆಸರಲ್ಲಿ ಅಲ್ಲಿ ಏನು ತಪಸ್ಸು ಮಾಡಿ ಶಿವನ ಬಳಸಿದ್ದಾರೆ ಆ ಒಂದು ವಿಷಯ ಜೊತೆಯಲ್ಲಿ ವಿದ್ಯಾರಣ್ಯರು ಏನಲ್ಲಿ ಹಕ್ಕುಬುಕ್ಕದ ಜೊತೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದಾರೆ. ಇದೆಲ್ಲವನ್ನೂ ಕೂಡ ಒಳಗೊಂಡು ಒಂದು ಒಳ್ಳೆಯ ಒಂದು ಸಂಗೀತ ನೃತ್ಯ ಕಥಾರೂಪಕವನ್ನು ಒಂದು ತಾಸು ಅವ್ರು ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಸಂಗೀತ ಕಾರ್ಯಕ್ರಮ ಕೂಡ ಇರುತ್ತೆ. ಅವತ್ತು ಸುಮಾರು ಕಲಾವಿದರು ಅಂದರೆ ದೊಡ್ಡ ದೊಡ್ಡ ಅಂದರೆ ನಮ್ಮ ದೇಶ ವಿದೇಶಗಳಲ್ಲಿ ಕೂಡ ಒಂದು ಪ್ರದರ್ಶನ ಮಾಡಿರುವಂಥ ಕಲಾವಿದರ ಜೊತೆಯಲ್ಲಿ ಭರತನಾಟ್ಯ ಕೂಚಿಪುಡಿ ಮತ್ತು ಕೆಲವೊಂದು ವಿಶೇಷವಾಗಿರುವಂಥ ಕಾರ್ಯಕ್ರಮಗಳು ಕೂಡ ಅವತ್ತು ನಡೀತಾ ಇದೆ. ಅಂದರೆ ಇನ್ನೂ ಕೆಲವೊಂದು ಕಾರ್ಯಕ್ರಮಗಳು ವಿವರ ನಾನು ನಿಮಗೆ ನಾಡಿದ್ದು ಕೊಡಲಿ ಕೊಡಲಿಕ್ಕಾಗುತ್ತೆ. ಅಂದರೆ ಪ್ರಮುಖವಾಗಿರುವಂಥ ವಿಚಾರಗಳು ಹೇಳ್ತಾ ಇದ್ದೀನಿ. ಎರಡನೇ ದಿನ ಶ್ರೀಮುರಳಿ ಅವರು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಅರ್ಜುನ್ ಜನ್ಯ ಅವರು ಅವರ ಒಂದು ಕಲಾತಂಡ ಅಂದರೆ ಏನು ಮ್ಯೂಸಿಕ್ ಇದೆಲ್ಲ ಕೂಡ ಬರ್ತಾ ಇದ್ದಾರೆ. ಸಿಂಗರ್ಸ್ ಎಲ್ಲ ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ಎಲ್ಲ ಗಾಯಕರು ಗಾಯಕಿಯರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಆಲ್ಮೋಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಮಂಗ್ಲಿ ಅವರ ಜೊತೆಯಲ್ಲಿ ಮತ್ತು ಎಲ್ಲ ನಮ್ಮ ಅನುರಾಧ ಭಟ್ ಆಗಿರ್ಬೋದು, ಅನನ್ಯ ಭಟ್ ಅವರಾಗಿರ್ಬೋದು, ಎಲ್ಲರೂ ಬರ್ತಾ ಇದ್ದಾರೆ. ಮತ್ತು ಆ್ಯಂಕರ್ ವಿಷಯದಲ್ಲಿ ಅನುಶ್ರೀ ಅವರು ಟೋಟಲ್ ಪ್ರೋಗ್ರಾಮ್ಗಳನ್ನ ಮೊದಲನೇ ದಿನ ನಿರಂಜನ್ ಅವರು, ಎರಡನೇ ದಿನ ಅನುಶ್ರೀ ಅವರು ಆ ಕಾರ್ಯಕ್ರಮ ನಿರೂಪಣೆ ಮಾಡುವಂಥದ್ದು. ಉಳಿದಿರುವಂಥ ಕಾರ್ಯಕ್ರಮಗಳನ್ನ ನಾನು ನಿಮಗೆ ನಾಡಿದ್ದು ವಿವರವಾಗಿ ಪಟ್ಟಿ ಕೊಡಲಿಕ್ಕೆ ಆಗುತ್ತೆ.